Hello friends, welcome back to our YouTube channel.
Sundari.
ಯಾಕ ಆರ್ಟಿ ಕಿಚ್ಚನು. ಇವತ್ತು ನೋಡ್ರಿ, ಅನುಶ್ರಿಂದ ಅಮೂಲ್ಯಂದು ಆ್ಯನ್ಯುವಲ್ ಡೇ ಐತಿ. ಅದಕ್ಕೆ ಈಗ ಜಳಕ ಮಾಡೇ ಕೂತ ಬೀಳ್ತಾಳಗ ನೋಡ್ರಿ ಅಲ್ಲಿ. ಬಾತ್ ಹಾಲು ನೋಡ್ರಿ ಕಿಣ್ಣ ಹಾಲು ಹಾಲ ಯಾಕಡೆ ಕಡೆ ಬಂದವು. ಆ್ಯನ್ಯುವಲ್ ಡೇ ಅದು ನಿಮ್ಮದು ಎಲ್ಲದ?
Shantiniketan college.
ಈ ಕಾಲೇಜ್ ಏನು ಮಾಡ್ತಿಲ್ಲ ಹೋಗಿ?
ಗ್ಯಾದರಿಂಗ್.
ಗ್ಯಾದರಿಂಗ್ ಮಾಡ್ತಿ?
ಡ್ಯಾನ್ಸ್.
ಮತ್ತೇನು ಮಾಡ್ತಿ?
Only that, only one dance.
ಹಾಲು ನೋಡ ನಗು ಬರ್ತದೆ ನನಗಂತೂ. ಈಕಿದು ಬರೀ ಬರ್ತಾಳ ಬರ್ತಾಳ ನಕ್ಕು ಬಿಡ್ತಾಳ. ನಾಕಿನ ಹಾಲು ನೋಡ ನಗ್ಬೇಕು. ಈಕಿನ ಜಳಕ ಮಾಡೋದು ನಡ್ದೈತಿ. ಹೇ, ಟೈಮ್ ಟೈಮ್ ನೋಡ್ರಿ ಎಷ್ಟಾಗ್ಯದ, ಒಂದೂವರೆಗೆ ಟೈಮ್. ಈಗ ಜಳಕ ಮಾಡೋದು ನಡ್ದೈತಿ ಅವ್ರು. ಮಿಕ್ಕಿನ ದಿನ ಈಗ ಜಳಕ ಮಾಡತ್ತಾಳ ಆಕಿನ. ಓ, ಅನುಶ್ರೀನಂತರೂ ಫುಲ್ ಮಾಡರ್ನ್ ಡ್ರೆಸ್ ಅದಾವ್ರಿ. ಇದು ಅನುಶ್ರೀದು, ಅಮೂಲ್ಯಂದು. ಆಟ ಮಜ್ಜಿ ಸಟ ಕ್ಲೀನ್ ಸಾಂಗ್ ಐತ್ರಿ ಅವ್ರಿಗೆ. ಇವೆಲ್ಲ ಇಯರಿಂಗ್ಸ್. ಇದು ಇಯರಿಂಗ್ಸ್, ಹೇರ್ ಬ್ಯಾಂಡ್ ಕೈಗೆ ಹಾಕ್ಕೊಳ್ಳೋದು. ಬೈ ಬಂದು ಬಂದು ನೋಡುವಕ್ಕ ಅವಳಿಗೆ.
Rubber.
ಇನ್ನೊಂದು ರಬ್ಬಲ್ ತಗೊಂಡಾಗ ಕೈಯಾಗ ಹಾಕೊಳಕತ್ರಿ ಇದು.
ಏಯ್.
ಕೈಯಾಗ.
ನೋಡ್ರಿ, ಇವ್ರ ಗ್ಯಾದ್ರಿಂಗ್ ಐತಿ, ಎಲ್ಲ ರೆಡಿ ಆಗ್ಲಕತ್ತಾರ ನೋಡ್ರಿ ಇಲ್ಲಿ. ಟೀಪ್ ಟಾಪ್ ಸೋಂಗ್ ಮಾಡ್ತಾರೆ ಇನ್ನು. ಭಾರಿ ಸುಂದರ್ಯಾರ, ಭಾಳ ಬೆರಿಗ್ಯಾರ. ಅಲ್ಲದ ಕೂತಾವಡ್ರಿಗ ಅಲ್ಲಿ ಎರ್ಕೊಂಡು ಬಿಸಿಲಿಗೆ ಹೆಂಗೆ ಕೂತಾವಡ್ರಿ ಆಕೆ ಬೇಕಿ. ಆಕಿ ಪೊಲೀಸ್ತಿ, ಪೊಲೀಸ್ ಆಗಾಕಿರಿ ಆಕಿ. ಈಕಿ ನೋಡ್ರಿ, ಈಕಿ ಮಾಡಲ್ ಸುಂದ್ರಿ ಆತ ಈಕಿ. ಅಯ್ಯ, ಮಾಡಲ್ ಸುಂದ್ರಿ. ಹ್ಞೂ ನೋಡ್ರಿ ಇವ್ರ ಮೇಕಪ್ದು. ನಾ ಅಲ್ಲಿ ಮ್ಯಾಲೆ ಇಟ್ಟಾರ್ರಿ, ಕೊಡದ ಬತ್ತ್ಯಾಕ ಒಂದು ಐತ್ರಿ ಬಾಕ್ಸ್ ಅಲ್ಲಿ ಇಟ್ಟಾರ.
ಅದೆಲ್ಲ ನಮ್ಮ ಅವು.
ಇಲ್ಲಿ ತೊಗೊಂಬಂದಾರ ನೋಡ್ರಿ ಎಲ್ಲ. ಇಲ್ಲಿ ಅದಾವ ಇನ್ನು ಡ್ರಾದ ತುಂಬ್ಯಾವ್ರಿ. ಡ್ರಾದಾಗ ಇವ್ರು ಹೆಣ್ಮಕ್ಳು ಅಂದ್ರೆ ಬರೇ ಸ್ಟೇಷ್ನರಿ ಸಾಮಾನಿನ ಗೊಳೆ ಮಾಡೋದಾಗ್ತದೆ ರೀ. ನೋಡ್ರಿ, ಗ್ಯಾದ್ರಿಂಗ್ ಅತ್ತ ಹಂಗಂತ ಹಿಂಗಂತ ಏನಾರು ಒಟ್ಟು ಚಂದ ಕಂಡಿದ್ದು ಒಂದೊಂದು ಜಾತ್ರೆ ಕೇತ್ರಿ ಹಿಡ್ಕೊಂಬಂದು ಬಿಡೋದ, ತಂದು ಡಬ್ಬಿಗೆ ಆರಾಮ ಇಡೋದು. ನೋಡ್ರಿ, ಕಿಲ್ಲಿನ ಕಿಲ್ಲಂದು ಇಟ್ರು ನೋಡ್ರಿ. ಇನ್ನ ಇನ್ನು ವಾ ಈಗ ಇಲ್ಲಿ ನೋಡ್ರಿ, ಇವರು ನೋಡ್ರಿ ಸಣ್ಣಕ್ಕಿ ಪೊಲೀಸ್ ಬಟ್ಟೆ ಕೊಟ್ಟರು.
ಹೌದನ? ನಂದು ಒಂದು ಇರ್ಲಂತೆ ನಾನು. ಇವರು ರೆಡಿ ಮಾಡ್ಯಾರ ಅಂತೇಳಿ
ನೋಡ್ರಿ ನನಗೆ ರೆಡಿ ಮಾಡಿ ಆತ ಕಾಲು ಒತ್ತಾಯ ಅಂತ ನೋಡ್ರಿ.
ಕಾಲು ಸೋತ ನೋಡ್ರಿ ಈಕಿ ಎಟ್ ಬೆರಿಕೆದ.
ಆಕಿ ಏನ್ರಿ ಕಾಲದ್ರ ಅಷ್ಟೇ ರೆಡಿ ಮಾಡ್ಸೋದು ಆಕಿ, ಇಲ್ಲ ಇಲ್ಲ ಹಂಗೆ ಕಳಿಸ್ಬಿಡೋದು.
ಹ್ಞೂ ಅವು ಕಾಲು ಆಟ ಸಣ್ಣದವನ್ರಿ ನಿಮ್ಮ.
ನಾಚ್ಕೋತ ಓದ್ಬಿಟ್ನಿ.
ನೋಡ್ರಿ ಪಾಪ ಪೋರಿ ಜರ ರೆಡಿ ಮಾಡ್ಯಾಳ, ಕಿವ್ಯಾನ ಹಾಕೋದು ಕೊಳ್ಳಾನ ಹಾಕೋದು ಎಲ್ಲ ಮೇಕಪ್ ಮಾಡ್ತೀನಿ ಅಂತ ನನ್ನ ಪಾಪ ಪೋರಿ ವ್ಯವಸ್ಥೆ ಮಾಡತ್ತಾರ ಅಕ್ಕಾಗ.
ನಾಟಕ ನಾಟಕ ಭಾಳ ಮಾಡ್ತಾಳ ಆಕಿ ಅನಿ. ಮುಸುಡಿ ನೋಡ್ರಿ ಮುಸುಡಿ ಎಟ್ ಸಾಂಬತ್.
ಹೆಂಗ ನೋಡ್ರ ಮುಸುರಿ ಮುಸುರೆಲ್ಲ ಮುಸುರಿ ಮುಸುಡೆ ಮುಸುರೆ.
ಆ
ಇಲ್ಲೊಂದು ಐತೆ ನೋಡ್ರಿ ಇಲ್ಲಿ, ಏನು ಮಾಡಾತದ ನೋಡ್ರಿ ಇದು ನನಗೆ. ನೋಡ್ರಿ ಇಲ್ಲಿ ಇದು ಹೆಂಗಂದ್ ನೋಡ್ರಿ, ಬೆಣ್ಣೆ ಮುದ್ದೆ, ಬೆಣ್ಣೆ ಮುದ್ದೆ, ಬಿಜಾಪುರ ಮುದ್ದೆ.
ಬನ್ನಿ ಮುಂದೆ ಬಿಜಾಪುರ ಬಿಜಿಲದಿನ.
ಓಯ್ ಓಯ್ ಕುಮಾರಿ ಅಮೂಲ್ಯ ಕ್ಯೂಟಿ. ಅಯ್ಯೋ ಅಯ್ಯೋ ಅಯ್ಯೋ, ನಾನೇ ಬಾಯಾಗ ಹೋಗ್ಬರ್ತೀನಿ. ಕಣ್ಣ ನೋಡು, ಕಣ್ಣ ಕಣ್ಣ ಹೆಂಗ ನಿನ್ನ ಕಣ್ಣ
ಟೈಮ್ ಎಷ್ಟಾಯ್ತು?
ನೋಡ್ರಿ ಹೆಂಗೆ ಮಾಡ್ತಾರೆ.
ಲಂಗದಾವಣೆ ಮಟ್ಟಕತ್ತಿಲ್ಲ ಕೊಳೆ.
ನನ್ನ ಕಣ್ಣು ಉರ್ಲಿಕತ್ತಾವ್ರಿ ಇವರು. ರಾತ್ರಿ ಕೆಮ್ಮಿ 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 ಬರೇ ನಿದ್ದೆನೇ ಮಾಡಿಕೊಟ್ಟಿಲ್ಲ.
ಒಂದು ಐವತ್ತೈದು, ಒಂದು ಐವತ್ತೈದು.
ಅನ್ನ ಸಾರು ಹಾಕೊಂಬ
ಹ್ಞೂ ನೋಡ್ರಿ ಇಲ್ಲ ಕೂತಲ್ಲೇ ಊಟ ಬಿಡ್ತಾರೆ ನೋಡ್ರಿ ಇವರು ಥರ ಕೆ ಮಾಡ್ಕಿ.
ಅನ್ನ. ಸೊ ಫ್ರೆಂಡ್ಸ್, ಈ ಸದ್ ನೋಡ್ರಿ, ನಾ ಇಲ್ಲಿ ಅಮೂಲ್ಯಾಗ ಡ್ರೆಸ್ ಹಾಕಿ ಕುಡ್ಸೀನಿ. ಈ ಸದ ಅನುಶ್ರೀಗೆ ಮೇಕಪ್ ಮಾಡತ್ತೀನಿ. ಈ ಸದ ಇಲ್ಲಿ ಫಸ್ಟ್ ಟೈಮ್ ಮೇಕಪ್ ಮಾಡತ್ತೀನಿ ರೀ ನಾನು ಆಕಿಗೆ ಗ್ಯಾದ್ರಿಂಗ್ ಐತೆ ಅಂಥೇಳಿ. ಮೊದ್ಲಿಗೆ ಅದು ಎಲ್ಲ ಸುಮ್ಮ ಪೌಡ್ರ್ ಅದು ಹಚ್ಚಿ ಕಳಿಸ್ಬಿಡ್ತಿದ್ದೆ. ಈ ಸಲ ಸ್ವಲ್ಪ ಮೇಕಪ್ ಮಾಡಿದ್ರೆ ಆಯ್ತು ಅಂತೇಳಿ ಮೇಕಪ್ ಮಾಡೀನಿ ನೋಡ್ರಿ. ಕಿನ್ ಸಾಂಗ ನೋಡ್ರಿ. ಈ ಸದ ಇಲ್ಲಿ ಪೌಡ್ರ್ ಹಚ್ಚಾತೀನಿ, ಆಮೇಲೆ ಬ್ಲಷ್ ಹಚ್ಚಾತಾಗ ನೋಡ್ರಿ ಎಷ್ಟು ಚಂದ ಮಾಡ್ತಾ. ಆಮೇಲೆ ನೋಡ್ರಿ ಎಲ್ಲ ಗ್ಲೌಸ್ ಅದು ಹಾಕೊಂಡ್ಬಿಟ್ಟು ಚಂದಾಗಿ ರೆಡಿ ಆಗಿ ಕುಂತಾಳ ನೋಡ್ರಿ. ನೋಡ್ರಿ ಆಯ್ತು ನೋಡ್ರಿ ಸದ ಅಮೂಲ್ಯ ಅನುಶ್ರೀದು ಮೇಕಪ್ ನೋಡ್ರಿ ಹೆಂಗೆ ಕಾಣತ್ತ. ಇಲ್ಲಿ ನೋಡ್ರಿ ಸರ್ ಅಮೂಲ್ಯ ಚಂದಾಗೆ ಚೇರ್ ಹಾಕೊಂಡು ಬಂದು ಕುಂತಾಳ ನೋಡ್ರಿ. ಅಕ್ಕಗೆ ಹೆಂಗೆ ಮೇಕಪ್ ಮಾಡ್ತಾ ಅಂತ ನೋಡಕ್ಕೆ, ಮತ್ತು ನನಗೂ ಮಾಡಕ್ಕ ಅಂತ ಹೇಳಕ್ಕೆ ನೋಡ ಮಾಡ್ತಾಳೆ ನೋಡ್ರಿ. ಮಮ್ಮಿಗೇನ ಹೇಳ್ತಾ ಹಂಗೆ. ಸದಾ ಅನುಶ್ರೀಗೆ ಇಲ್ಲಿ ಬ್ಲಷ್ ಹಚ್ಚಾತೀನಿ ನೋಡ್ರಿ ನಾ. ಈ ಸದ ಐಬ್ರೋ ಮೇಕಪ್ ಅಷ್ಟೇ, ಜಾಸ್ತಿ ಏನು ಮಾಡಿಲ್ಲ, ಸ್ವಲ್ಪ ಮಾಡಿ. ನಂದು ಕಾಲೇಜ್ ಅವತ್ತು ಸುಟ್ಟಿ ಇದ್ದಿತ್ತು ರೀ, ಅದಕ್ಕೆ ಮತ್ತೇನು ಮಾಡಬೇಕು, ಅಕ್ಕ ರೆಡಿ ಮಾಡಬೇಕು, ಮಾಡಾಕತ್ತೀನಿ ನೋಡ್ರಿ ನಾನು ಅವ್ರಿಗೆ ರೆಡಿ ರೆಡಿ ಅದು ಮಾಡಿಕೊಂಡು ಕಾಲೇಜಿಗೆ ಕರ್ಕೊಂಡು ಹೋಗ್ತೀನಿ ಅವ್ರಿಗೆ. ನಮ್ಮ ಕಾಲೇಜ್ ಒಳಗೆ ಗ್ಯಾದ್ರಿಂಗ್ ಇತ್ತು ರೀ ಅವ್ರದ್ದು. ಎಲ್ಲ ನಮ್ಮ ಮೂರು ಜನದ್ದು ಒಂದೇ ಇನ್ಸ್ಟಿಟ್ಯೂಷನ್, ಹಾಗಾಗಿ ಎಲ್ಲ ಇಂಟರ್ಲಿಂಕ್ ಇರ್ತಾವೆ ನಮ್ಮ ಫಂಕ್ಷನ್ಗಳು. ನಮ್ಮ ಕಾಲೇಜ್ ಒಳಗೆ ಕಾಲೇಜ್ ಗ್ರೌಂಡ್ ಒಳಗೆ ಅನುಶ್ರೀ ಅವ್ರದ್ದು ಮ್ಯಾ ಗ್ಯಾದ್ರಿಂಗ್ ಇದ್ದಿತ್ತು. ಈ ಸದ್ ನೋಡ್ರಿ ನೆಕ್ಲೆಸ್ ಅದು ಹಾಕಿ ಸದ ಹಣೆ ಮ್ಯಾಗ.
ಹಚ್ಚಿ ನೋಡ್ರಿ ಸದ. ಆಮೇಲೆ ಕುಂಕುಮ ತೊಗೊಂಬರಾಕಂತೇಳಿ ಆಕೆ ಹೋಗ್ತಾಳ್ರಿ. ಇಲ್ಲಿ ನೋಡ್ರಿ, ಹೆಂಗೆ ಏನಾನ ಮಾಡತ್ಲ ಫೋನಿಗೆ, ಅದಕ್ಕೆ ಇಫೆಕ್ಟ್ ಏನೋ ಬೇರೆ ಬರತೈತಿ. ಇವಾಗ ನೋಡ್ರಿ, ಆಕಿಗೆ ಇಲ್ಲಿ ಹಣೆ ಮ್ಯಾಗ ಕುಂಕುಮ ಹಚ್ಚಿದೆ ನೋಡ್ರಿ. ಹೆಂಗೆ ರೆಡಿ ಆಗ್ಯಾಳ ಅನುಶ್ರೀ, ಕಮೆಂಟ್ ಹಾಕ್ರಿ. ಇವಾಗ ಆಮೇಲಾಗ ಪೌಡ್ರ್ ಅದು ಹಚ್ಚಿದೆ. ಇವಾಗ ಜಸ್ಟ್ ಹಣೆ ಮ್ಯಾಗ ಹಚ್ಚಿ ಕುಂಕುಮ ಹಚ್ಚಿನ ಆಕಿಗೆ. ನೋಡಿ, ಚಂತನ ತಿರ್ಗಾಡೋದು ತಿರ್ಗಾಡೋದು, ನಾ ಹಂಗೆ ಕಾಣತ್ತೀನಿ, ನಾ ಹಿಂಗೆ ಕಾಣತ್ತೀನಿ ಅಂತೇಳಿ ಅನುಶ್ರೀ. ಈಕಿ ಹುಡುಗಿ ಹುಡುಗರು ಇದ್ರೊಳಗೆ ಆಗಿದ್ದಿಲ್ಲ ರೀ, ಅದಕ್ಕೆ ಆಕಿ ಜಾಸ್ತಿ ಮೇಕಪ್ ಲಿಪ್ಸ್ಟಿಕ್ ಅದು ಹಚ್ಚಕ್ಕೆ ಹೋಗಿಲ್ಲ ಅಷ್ಟೇ. ನೋಡ್ರಿ, ಎಷ್ಟು ಚಂದ ರಿಯಾಕ್ಷನ್ ಕೊಡ್ತಾಳೆ ನೋಡ್ರಿ. ಭಾಳ ಕ್ಯೂಟ್ ಐತ್ರಿ ಇದು, ಹಿಡಕ್ ತಿನ್ನಂಗೆ ಆಕ್ಕೈತಿ. ನಗ್ತಾಳೆ ನೋಡ್ರಿ ಹಂಗೆ.
ಆಮೇಲೆ ನೋಡ್ರಿ ಇಲ್ಲಿ ಶಾರ್ಟ್ ಆ್ಯಂಡ್ ಸಿಂಪಲ್ ಅರ್ಶನ್ ರೆಡಿ ಆಗ್ಯಾ. ಇವರೆಲ್ಲ ಪೊಲೀಸ್ ಮೇಕಪ್ ಮಾಡ್ಕೊಳ್ಳಿ ಇವರು. ಇದೇ ಇವ್ರದೆಲ್ಲ ಮೇಕಪ್. ಕದ್ ನೋಡ್ಕಾಲೆ ಈಕಿ ನೋಡಿ ಈಕಿಂದು. ಓಯ್ ದಿಮಾಕ್ ಈಕಿಂದಂದ್ರು. ನಾವೇನೋ ಹುಚ್ಚರಂಗೆ ಹಿಂಗೆ ಕೂತೀವಿ. ಮೂರುವರೆಗೆ ಟೈಮ್.
ನೋಡ್ರಿ, ಈಕಿ ಇನ್ನಾದ್ರೂ ರೆಡಿ ಆಗಿಲ್ರಿ. ತರ ಟೈಮ್ ಆದ್ರೂ ಹೋಗೋದು, ಈಕಿ ಏನಾದ್ರೂ ರೆಡಿ ಆಗಿಲ್ರಿ.
ಅಲ್ಲಿ ತಿಕ್ಕೋ. ಹಾಲು ನೋಡಿ ಆ ಕಡೆ ಈ ಕಡೆ ಬಂದ.
ಅಲ್ಲೆಲ್ಲ ತಿಕ್ಕೊಂದೀನಿ.
ಹಾಲು ಆ ಕಡೆ ಈ ಕಡೆ ಬಂದವ ನೋಡು.
ನೋಡಿ, ಅಟ್ಟು ಬೆಲ್ಲ ಕಾಣಿಸ್ತೇನೆ.
ಛೀ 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 ಛೀ, ಹಾಲು ತೋರ್ಸಾತಾಳಗ ಮಮ್ಮಿ. ಭಾಳ ಚಂದ ಅವನಾರ, ಎರಡು ಚಂದ ಬಂದವ ಅಂದ.
ನೀನ್ ತೋರ್ಸತ್ತನು.
ಸೊ ಫ್ರೆಂಡ್ಸ್, ನಾನು ರೆಡಿಯಾಗಿ ಸದ್ಯ ನಮ್ಮ ಪಪ್ಪ ನಮ್ಮ ಮೂರು ಜನಕ್ಕೆ ಬಿಟ್ಟು ಬರಾಕಂತೇಳಿ ನಮ್ಮ ಕಾಲೇಜಿಗೆ ಕರ್ಕೊಂಡು ಹೊಂಟಾರ ನೋಡ್ರಿ ಫ್ರೆಂಡ್ಸ್. ಇವಾಗ ಅವರಿಗೂ ಅದೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೊಂಟೀನಿ.
ಫೈನಲಿ ರೆಡಿ ಮಾಡ್ದೇವ್ರಿ ಅಲ್ಲ.
ಮಮ್ಮಿ ಪಪ್ಪ ಆಮೇಲೆ ಬರ್ತಾರಂತ ನಮಗೆ ಸದ ಅವ್ರ ಮೇಡಮ್ಗಳು ಜಲ್ದಿ ತಂದು ಬಿಡ್ರಿ ಅವ್ರಿಗೆ ಅಂತೇಳಿ ಅಂದಿದ್ರು. ಇಲ್ಲಿ ನೋಡ್ರಿ, ಅವ್ರ ಫ್ರೆಂಡ್ಸ್ಗಳು, ಅನುಶ್ರೀ ಫ್ರೆಂಡ್ಸ್ಗಳೆಲ್ಲ ಹೆಂಗೆ ರೆಡಿಯಾಗಿ ಬಂದಾರ.
ನೀವು ಇಲ್ಲೇ ಕೂಡ್ತಿ.
ಅದು ಹುಡುಗರ ಕಾಸ್ಟ್ಯೂಮ್, ಅದು ಹುಡುಗಿಯರ ಕಾಸ್ಟ್ಯೂಮ್. ಇಲ್ಲಿ ಅದಾಳ ನೋಡ್ರಿ ಅಮೂಲ್ಯ. ನೋಡ್ರಿ friends, our stage is ready to rock. So friends, ಇವಾಗ ಸ್ಕೂಲಿನ ಪೈಲಟ್ಸ್ಗಳು ಗೆ ಬಂದಿರೋ ಗೆಸ್ಟ್ಗಳನ್ನ welcome ಮಾಡ್ಕೊಳತ್ತಾರ. ಡಾಕ್ಟರ್ ಅನಿತಾ ಕುಲಕರ್ಣಿ ಅವರು ಡೆಂಟಿಸ್ಟ್ ರೀ. ನಮ್ಮ ಕಾ ನಮ್ಮ ಸ್ಕೂಲ್ ಒಳಗೆ ಕಲ್ತ್ಬಿಟ್ಟು ಹೋದಕ್ಕಿ ಅಕ್ಕ ಇವಾಗ ಡೆಂಟಿಸ್ಟ್ ಆಗ್ಯಾರ. ಅದಕ್ಕೆ ಅವರಿಗೆ ಆ್ಯಸ್ ಎ ಗೆಸ್ಟ್ ಆಗಿ ಕರೆಸಿದ್ರು. ಇವಾಗ ನೋಡ್ರಿ, ಇಲ್ಲೆಲ್ಲ ಬರತ್ತಾರ ನೋಡ್ರಿ. ನಮ್ಮ sir, chairman sir Suresh Biradar sir ಮತ್ತು ಪ್ರೆಸಿಡೆಂಟ್ ಶೀಲಾ ಬಿರಾದರ್ ಮೇಡಮ, ಹಂಗೆ ಶರತ್ ಸರ್, ಭರತ್ ಸರ್ನು ಬಂದಿದ್ರು. ಇಲ್ಲಿ ನೋಡ್ರಿ ಫ್ರೆಂಡ್ಸ್ ಸ್ಟೇಜು. ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಸಾಲು ಮರದ ತಿಮ್ಮಕ್ಕ ಅವ್ರದ್ದು ಒಂದು ವಿಡಿಯೋ ಮಾಡ್ಯಾರ, ಅದನ್ನು ಪ್ಲೇ ಮಾಡಿದ್ರು. ಮೊದಲಿಗೆ ಸಾಲು ಮರದ ತಿಮ್ಮಕ್ಕ ಅವರು ನಮ್ಮ ಸ್ಕೂಲಿಗೆ ಬಂದು ಒಂದು ಗಿಡನ ನೆಟ್ಟು ಹೋಗಿದ್ರು. ಅವ್ರ ಬ್ಲೆಸ್ಸಿಂಗ್ಸ್ ನಮ್ಮ ಮ್ಯಾಗ ಯಾವಾಗಲೂ ಇರಲಿ ಅಂತ ಹೇಳಿ ಅವರು ವಿಡಿಯೋದಿಂದ ನಮ್ಮದು ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು ನೋಡ್ರಿ ಫ್ರೆಂಡ್ಸ್.
so friends, ನನ್ನ ಫ್ರೆಂಡ್ಸ್ಗಳು ಸಿಕ್ಕಾರ ನೋಡ್ರಿ ಇಲ್ಲಿ ಇಬ್ರು.
Physics, we got sixty-one, chemistry ninety-one, Mathematics forty-eight, Biology one twenty-six, Computer Science thirty-one, Economics nine, Accountancy thirteen, Business Studies eight.
ಯಾರಪ್ಪ ಅವರು? So friends, ಇವಾಗ ನಾವಿಲ್ಲಿ ಈ ಕಡೆ ಸ್ಕ್ರೀನ್ ಕಡೆ ಬಂದು ಕುಂತ್ವಿ ನೋಡ್ರಿ, ನಾನು ನನ್ನ ಫ್ರೆಂಡ್ಸ್ಗಳು ಕೂಡಿ. ವಿಜಯನಗರ ಹೌಸು ರನ್ನರ್ ಅಪ್ ಆಗಿತ್ತು ಈ ವರ್ಷ. ಸೊ ಇವಾಗ ನೋಡ್ರಿ ಫ್ರೆಂಡ್ಸ್, ಇದು ಅಮೂಲ್ಯನ್ ಡ್ಯಾನ್ಸು. ಫಸ್ಟ್ ರೋ ಒಳಗೆ ಲಾಸ್ಟಿಂದ ಫೋರ್ತ್ ಅದಾಳ ನೋಡ್ರಿ ಅಮೂಲ್ಯ. ಇದು ಅದ್ರದ್ದು ಸಾಂಗು ಪ್ಲೇ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಜಸ್ಟ್ ಬರೀ ಭಾಳ ಸಲ ಅಪ್ಲೋಡ್ ಮಾಡಿದ್ದೆ ನಾನು, ಬರೀ ಕಾಪಿರೈಟ್ ಅಂತ ಬರತ್ತಿತ್ತು. ಅದಕ್ಕೆ ಅದನ್ನು ವಾಯ್ಸ್ ತೆಗೆದ್ಬಿಟ್ಟು ನಾನೇ ವಾಯ್ಸ್ ಕೊಟ್ಟು ಕಳ್ಸೀನಿ. ಇದು ಇವಾಗ ಡ್ಯಾನ್ಸ್ ಮಾಡತ್ತಿದ್ದು ಇವರು ನಾಚಿಕಾ ತಿವಾರ್ ಸಾಂಗ್ ಐತಿ, ಅದು ಡ್ಯಾನ್ಸ್ ಮಾಡ್ಯಾರ. ಆಮೇಲೆ ಅಟ್ಟ ಮಜಿ ಸಟಕ್ಲಿನ್ ಆ ಒಂದು ಮೂರ್ನಾಲ್ಕು ಸಾಂಗ್ ಅದಾವ್ರಿ. ಇಲ್ಲಿ ನೋಡ್ರಿ, ಇವಾಗ ಅವರು ಪೊಲೀಸರು ಯೂನಿಫಾರ್ಮ್ ಹಾಕೊಂಡಿದ್ರ ಸಂಬಂಧ ಅಲ್ಲಿ ಪೊಲೀಸರು ಇದ್ರಿ ಫ್ರೆಂಡ್ಸ್ ಇಬ್ಬರು. ಅವ್ರಿಗೆ welcome ಮಾಡ್ಕೊಂಡ್ರು ನೋಡ್ರಿ. Welcome ಮಾಡಿಬಿಟ್ಟು ಮುಂಬೈ ಒಳಗೆ ಒಂದು ನಡೆದಿರೋ ಸೀನನ್ನು ಇವರು ಥೀಮಾಗಿ ಇಟ್ಕೊಂಡ್ಬಿಟ್ಟು ಅದ್ರ ಮ್ಯಾಗ ಡ್ಯಾನ್ಸ್ ಮಾಡ್ಯಾರ ಇವರು. ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಅನುಶ್ರೀ ಡ್ಯಾನ್ಸ್. ಈ ಕಡೆ ಲೆಫ್ಟ್ ಸೈಡ್ ಫಸ್ಟ್ ಒಳಗೆ ಆಕಿ ಅದಾಳ ನೋಡ್ರಿ. ಚಿಕ್ರಿ ಚಿಕ್ರಿ ಸಾಂಗ್ ಮ್ಯಾಗ ಆಕಿ ಡ್ಯಾನ್ಸ್ ಮಾಡ್ಯಾಳ. ಫಸ್ಟಿಗೆ ಅನುಷ್ ಅಮೂಲ್ಯನ್ ಕಳಿಸಿ ಅಕ್ಕಿಂದು ಎಡಿಟ್ ಮಾಡಿದಾದ್ಮ್ಯಾಗೆ ಇದನ್ನೂ ಕಳಿಸಿದ್ದೆ, ಹಾಗೆ ಇದನ್ನೂ ಕಾಪಿರೈಟ್ ಅಂತ ಬರತ್ತಿತ್ತು. ಅದಕ್ಕೆ ಇದನ್ನು ತೆಗೆದ್ಬಿಟ್ಟು ಮತ್ತೆ ವಾಯ್ಸ್ ಕೊಡ್ಬೇಕಾಯ್ತು ನೋಡ್ರಿ ಫ್ರೆಂಡ್ಸ್. ಅದಕ್ಕೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ವಿಡಿಯೋಸ್ ಮಾಡಿ ಹಾಕತ್ತೀವಿ ಫ್ರೆಂಡ್ಸ್. ನಿಮ್ಮದು ಸಪೋರ್ಟ್ ನಮಗೆ ಇರ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡತ್ತೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಇವಾಗ ಇಲ್ಲಿ ಕಾಂತಾರ ಮೂವಿ ಸೀನ್ನ ಒಂದು ತೊಗೊಂಡ್ಬಿಟ್ಟು ಇವರು ಡ್ಯಾನ್ಸ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ವರಾಹ ರೂಪ ಒಳಗೆ. ಆಮೇಲೆ ಇಲ್ಲಿ ನನ್ನ ಫ್ರೆಂಡ್ ಒಬ್ಬಳು, ಅಂದರೆ ಫ್ರೆಂಡಿಂದು ತಂಗಿ ಫ್ರೆಂಡ್ಸ್ ಇವಳು. ಆಕಿ ನರಸಿಂಹನ ಪಾತ್ರ ಆಗಿದ್ಲು. ಅಲ್ಲಿ ಆಗ್ಬಿಟ್ಟು ಸ್ಟೇಜ್ ಮ್ಯಾಗ ಹೋಗಿದ್ಲು ಫ್ರೆಂಡ್ಸ್. ಇವಾಗ ಮುಂದೆ ಬರುತ್ತೆ ನರಸಿಂಹನ ಅವತಾರದಾಗ ಬರ್ತಾಳೆ ಆಕಿ. ಅದು ಕಾಸ್ಟ್ಯೂಮ್ ಎಷ್ಟಂದ್ರೆ ಒಂದು ಇಪ್ಪತ್ತು ಕೆ ಜಿದು ಅದು ಐತ್ರಿ ಫ್ರೆಂಡ್ಸ್. ಅದನ್ನು ಹಾಕೊಂಡ್ಬಿಟ್ಟು ಆಕಿ ಡ್ಯಾನ್ಸ್ ಮಾಡ್ಯಾಳಂದ್ರೆ ಭಾಳ ಗ್ರೇಟ್ ರೀ. ಸೊ ಫ್ರೆಂಡ್ಸ್, ಈ ಥರ ಇವಳು ರೆಡಿ ಆಗ್ಯಾಳ ನೋಡ್ರಿ ಫ್ರೆಂಡ್ಸ್. ಇವಾಗ ಇದ್ರ ಕ್ಲಿಪ್ ನಾನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ನೋಡೋದ್ರೊಳಗೆ ಹೋಯ್ತು. ನಾನು ಎಕ್ಸೆಪ್ಟ್ ಮಾಡಿದ್ದಿಲ್ಲ ಈ ಥರ ಇರ್ತೈತೆ ಅಂತೇಳಿ. ಅದು ಫುಲ್ ಹಿಂಗೆ ಮುಂದಿಂದ ಥರ್ಮೋಕೋಲಿಂದ ಮಾಡಿರ್ತಾರೆ ರೀ. ಅದನ್ನು ಒಡೆದ್ಬಿಟ್ಟು ಆಕಿ ಹೋಗ್ತಾಳೆ ಸ್ಟೇಜ್ ಮ್ಯಾಗ.
Chairman Sir Doctor Suresh Biradar. His guidance inspires us to dream bigger, work harder.
ನಮ್ಮ school friends, ಅದಕ್ಕೆ ಎಲ್ಲ ಕಡೆ ತಿರ್ಗಾಡತ್ತೀವಿ.
So friends, ಇದಾಗಿತ್ತು ನಮ್ಮ ಆ್ಯನ್ಯುವಲ್ ಡೇದು. ನಮ್ದು ಅನ್ನೋಕ್ಕಿಂತ ನಮ್ಮ ತಂಗಿಗಳ್ದು, ಯಾಕಂದ್ರೆ ಸ್ಕೂಲ್ ಪಾಸ್ ಔಟ್ ಇವಾಗ. ನಮ್ಮ ಇವ್ರು ನೋಡ್ರಿ, ಎಲ್ಲ ಇಬ್ಬರು ಹೆಂಗೆ ರೆಡಿ ಆಗ್ಯಾರ. ಫುಲ್ ಥಂಡಿ ಹಿಡಾತೈತತ್ರಿ ಅಂಟಿಗೆ ನಮ್ಮ ಮಮ್ಮಿಗೆ. ಯಾವಾಗಲೂ ಕರ್ಕೊಂಡು ಹೋದಾಕರ ಹಿಂಗೆ ಒಳಗೆ ಕರ್ಕೊಂಬರ್ತಾರೆ ರೀ ಫ್ರೆಂಡ್ಸ್. ಈಗೇನು ಜಸ್ಟ್ ಟೆನ್ ಓ ಕ್ಲಾಕ್ ಆಗೈತಿ, ಇನ್ನೂ ಆ್ಯನ್ಯುವಲ್ ಡೇ ಫಂಕ್ಷನ್ ನಡ್ಯಾತಿತ್ತು ಅಂದರು ಮನೆಗೆ ಕರ್ಕೊಂಬಂದುಬಿಟ್ರು. ತಂಗಿಗಳು ಮಲ್ಕೊಂತಾರ ಬಾ ಅಂಥೇಳಿ ಬಂದುಬಿಟ್ವಿ ಮನೆಗೆ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್.